ಹಲೋ ಯಾರು ಕೃಷ್ಣಪ್ಪ ಕೃಷ್ಣಪ್ಪ ಯಾವ ಕೃಷ್ಣಪ್ಪ ಬೇಕಿತ್ತಪ್ಪ ನೀವ್ಯಾರು ಮಾತಾಡ್ತಿರ ವೆಂಕಟೇಶ್ ಆಚಾರು ಅಂತ ವೆಂಕಟೇಶ್ ಹಾ ಏನ್ ಮಾಡ್ತಿದೀಯಾ ನಿಮ್ಗೆ ಯಾರು ಬೇಕು ನಿಂಗೆ ಮಾಡಿದ ಹ್ಮ್ ನಂಗೆ ಮಾಡಿ ನೀವ ಯಾರು ಅಣಿಯ ನೀವು ಆ ಯಾರ್ ನೀವು ಏನ್ ಮಾಡ್ತೀಯಾ ನಿಂಗೆ ಬೆಳಿಗ್ಗೆ ಎದ್ದು ಮಾಡಕ್ ಕೆಲ್ಸ ಇರಲಿಲ್ಲ ಏನಿಲ್ಲ ಬೆಳಿಗ್ಗೆ ಎದ್ದು ನೋಡ್ತಿರ್ತೀಯಾ ಯಾರು ಅಂತೀಯಾ ನಾನು ರಮೇಶ ಓ ಯಾರು ಆ ಮೂಲೆ ಮೂಲೆ ಕುರಿ ತಿಮ್ಮ ರಮೇಶಣ್ಣ ಕುರಿ ತಿಮ್ಮಯ ಮಗ ನಾನು ಓ ಹೇಳಿ ರಮೇಶ್ ಅಣ್ಣ ಏ ಏನ್ ಮಾಡ್ತಿದ್ಯಾ ತ್ವಾಟಕ್ ಬಂದಿದ್ದೆ ಯಾವಾಗ್ಲೂ ಇರ್ಲಿಲ್ಲ ಎ ಅಲ್ಲಿ ಯಾಕ ಬೇಜಾರಾಯ್ತು ಮನೆ ತಕ್ಕ ಮದ್ವೆ ಕುಡ್ದೋಗಣ ಅಂತ ಬಂದೆ ಹೌದಾ ನೀ ನೀನ್ ಬರೀ ತೋಟ ತುಡುಕಿ ಎಲ್ಲೂ ಇದ್ ಮಾಡ್ಕ ಎಲ್ಲೂ ಹೋಗ್ಲಿಲ್ವಾ ನೋಡ ವಕಯ ಆಧಾರ್ ಕಾರ್ಡ್ ತಗೊಂಡು ದೇವಸ್ಥಾನಕ್ಕೆ ಹೋಯ್ತು ನೀನ್ ನೋಡೋ ಇಲ್ಲೇ ಇದ್ದೀಯ ಮೊನ್ನೆಲ್ಲ ನಿಮ್ಮ ಮನೆಯವ್ರು ಹೋಗಿದ್ರು ಅಲ್ಲಿ ಸಿಕ್ಕಿತ್ತು ಬಸ್ ಸ್ಟಾಂಡಾಗೆ ಯಪ್ಪ ಈ ಹೆಣ್ ಮಕ್ಳಿಗ್ ಅಂದ್ರೆ free ಆಗಿ ಆಧಾರ್ ಕಾರ್ಡ್ ತೋರ್ಸಿದ್ರೆ ಕಳ್ಸ್ತಾರಂತೆ ನಮ್ಗೆ ಮಕ್ಳು ಓದಕ್ ಕಾಸ್ ಕಿತ್ಕೊಂತಾರಲ್ಲ ನೀನು ದುಡ್ಡು ಖರ್ಚ್ ಮಾಡ್ದೇನೆ ಮನೆಗೆ ಮಡಿಕೊಂಡು ಎಲ್ಲ ಬೀದಾಗೆ ಟ್ರಂಕ್ ಆಗಿ ಮಡಿಕೊಂಡು ಓಡಾಡ್ತಿದ್ರೆ ಕೊಡ್ತಾರ ತಗಿ ಖರ್ಚ್ ಮಾಡು ನೀನು ಹೋಗ ನಾವೂನು ಅಲ್ಲ ನಾ ಟ್ರಂಕ್ ಆಗಿ ಎಲ್ಲಿ ಇಕ್ಕಿದಿವಿ ಇನ್ನೇನ್ ದುಡ್ದಿದ್ದಲ್ಲ ನಿನ್ ಮಗ ದುಡ್ದಿದ್ದು ನಿಂದು ಎಲ್ಲ ಟ್ರಂಕ್ ಆಗಿ ಮಡಿಕೊಂಡಿದ್ದೀಯ ಇನ್ನೆಲ್ ಮಡಿಕೊಂಡಿದ್ದೀಯ ಎಲ್ಲ ಚಡ್ಡಿ ಜೇಬಾಗ್ ಮಡಿಕೊಂಡಿದ್ದೀಯ ಎಲ್ಲಾನುನು. ಹೋ ಅಲ್ಲಿ ನಮ್ ಮಿತ್ರ ತಗ ಬಂದ್ಬಿಡು ಎಲ್ಲ ಅಟ್ನೆ ಹಾಕಿ ಜೋಡ್ ತಿಕ್ಕಿದೀವಿ ನೀನು ಹೊಸ ತುಂಬ್ಕೊಂಡ್ ಹೋಗಿವಂತೆ ನಾವೇನ್ ಬರಲ್ಲ ನಮ್ಗೆ ಏನಾಗಬೇಕಾಗತ್ತೆ ಈಗ ನಾನುನು ಕೃಷ್ಣ ಅವನೇಮಿ ಎಲ್ಲಾನು ಸೇರ್ಕೊಂಡು ಇದು ದೇವಸ್ಥಾನಕ್ ಹೋಗೋಣ ಅಂತಿದ್ದಿ ಬತ್ತಿಯಾ ಯಾವ ಕೃಷ್ಣ ಅವನು ಮಲ್ಲೇಶ್ನ ಮಗ ಯಾರು ಮಲ್ಲೇಶ್ ಅಂತ ತಿಮ್ಮಣ್ಣನ ಮಗ ಅಂತ್ಯ ಹ್ಞೂ ಹೇಳ್ರಿ ಹಿಂಗ್ ಈಗ ನಿನ್ಗೆ ಯಾರನ್ನಾಗ್ಲಿ ನಿನ್ಗಿಂತ ಚಿಕ್ಕ ಹುಡುಗುರ್ ಹೆಸರು ಹೇಳೋದು ನಿಂಗೆ ಗೊತ್ತಾ ನೀನ್ ಅಲ್ಲಿ ಎಲ್ಲ ಮುಗಿಸ ಎಲ್ಲ ಮುಗಿ ಮಾಡ್ಕೊಂಡ್ ಅಲ್ಲಿ ಎಷ್ಟು ನಿನ್ ವಯಸ್ಸು ಇವಾಗ ಹತ್ತೊಂಬತ್ತು ಬಿಟ್ಟಾಗ ನಾಟಕಕ್ಕೆ ಅದು ಈಗ ಬತ್ತಿಯ ಆಯಾ ನೀನು ಯಾ ಸೀಮಾ ದೊಡ್ಡ ನೀನು ದೊಡ್ಡನ ದೊಡ್ಡನ ಅಂತ ನೀನು ಈಗ ಅದ್ ಬಿಟ್ಟಾಕೋ ನನ್ ದೇವರು ಏನ್ ಕೊಸ್ಬಿಟ್ರೆ ನನ್ ಒಳ್ಳೆ ಮನ್ಷಾಲ ಆಮೇಲೆ ಅಯ್ಯಾ ನೀನು ಯಾರೇಸೋದು ಇರ್ಲಿ ಪಾಕ್ಸೋದು ಇರ್ಲಿ ಅವೆಲ್ಲ ಕತೆ ಪೂರಾಣ ಎಲ್ಲ ಬಿಟ್ಟು ಈಗ ನೀನ್ ಏನ್ರ ಎಂಟ್ರಗ್ ಹೋಗ್ತಿಯಪ್ಪ ಹಾ ಎಂತ್ರಾಗೆ ಕಾರಣ ಕಾರ್ ಮಾಡೋಣ ಕಾರು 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 ಯಾವ ತಮ್ಮ ಎಂತ ಎಂತದು ಕಾರು car ಎಂತದು ಅಂತ ಅಂದ್ರೆ ಹೊತ್ಕೊಂಡ್ ಹೋಗೋವಂತದ್ದು ಯಾವ್ದನ ಆಗ್ಲಿ ಬಿಡು ನಮ್ಮ ಮನೇಲಿ ಒಂದ್ ಐದ್ ಆರ್ ಜನನ ಕರ್ಕೊಂಡ್ ಹೋಗೋವಂತದ್ದು ಇನ್ನೇನ್ helicopter ಮಾಡನ ಅದೆ ಹೆಲಿಕಾಪ್ಟರ್ ಅದೆ helicopter ಗೆ ಹೋಗ್ಬಿಡು ಅಂದ್ರೆ ಹೆಲಿಕಾಪ್ಟರ್ ಮಾಡೋದ್ ಆ ತುಮಕೂರ್ ಟೌನ್ town ಅಲ್ಲಿ ಹಾಗೆ ನಿಲ್ಸರ್ ಅಲ್ಲ ನಡಿ ಅದ್ರಾಗೆ ಹೋಗ್ಬಿಡಣ ನೀನ್ ಅಂತ ಅಡ್ಡಾಡಿ ಇರ್ಬೇಕಲ್ಲ ಯಾಕಯ್ಯ ಅಲ್ಲ ಆ ಶೋಗ್ ನಿಲ್ಸಿರೋದನ್ನ ತಗೊಂಡ್ ಹೋಗ್ತೀನಿ ಅಂತ ಹೇಳ್ತಿಯಲ್ಲ ನಾನೇನಂತ ಪೆಗ್ನನ್ ಮಗನಾ ನಾನು ಯಾವ್ ಗನ ಹೇಳ್ಬಿಡಿ ನಮ್ಮಅಮ್ಮ ಅದೇ ತಿಳ್ಕೊಂಡ್ ಹಾಕ್ತಾರೆ ಅಶ್ವಾಗ್ ಎಲ್ಲ ಕಣೆ ನಿಲ್ಸಿರೋದು ನಾನ್ ಹೋಗಿ ಒಂದು ಗೆ ಒಂದು ಕಟ್ಟೆ ಕಟ್ಬಿಟ್ಟು ಅದ್ರ ಮೇಲೆ ನಿಲ್ಸಿರೋದು ಸುಟ್ಟುನು ಹಾಕ್ತವ್ರೆ ಅದು ಓಡಾಡ್ತೈತ ಅದು ಅಯ್ಯೋ ಇನ್ನೇನು ಹೆಲಿಕಾಪ್ಟರ್ ಮನೆ ಬದ್ಲಾಗ ನಿಲ್ಸ್ತಾರ ತಂದು ಅಲ್ಲೇ ನಿಲ್ಸೋದು ಅದು ಶನಿವಾರ ಭಾನುವಾರ ತುಮಕೂರಿನವರಿಗೆ ಮಾತ್ರ ಆಧಾರ್ ಕಾರ್ಡ್ ಇದ್ರೆ ಗಂಡುಸ್ರಿಗೆ ಮಾತ್ರ ಅದು ಗಂಡುಸುರು ತುಮಕೂರ್ನವ್ರು ಸುತ್ತಮುತ್ತ ಊರಿನವರಿಗೆ ಆಧಾರ್ ಕಾರ್ಡ್ ಕೊಟ್ರೆ ಆಫ್ ರೇಟು ಮತ್ತೆ ಮಲೇಷಿಯಾಗ ಕರ್ಕೊಂಡೋಗಿ ಕರ್ಕೊಂಡ್ ಬತ್ತಾರೆ ಎಂಟು ಕಾಲಿಗೆ ಹೊರಡುತ್ತೆ ಅದ ಮಲೇಷಿಯಾಗ ಹೋಗಿ ತೋರ್ಸ್ಕೊಂಡು ತಿರ್ಗಿ ರಾತ್ರಿ ಎಂಟು ಮಕ್ಕಳ ಒಂಬತ್ತು ಗಂಟೆಗೆ ಲಾಸ್ಟ್ ಬಸ್ ಊರ್ ಹೋಗ್ ಕರ್ಕೊಂಡ್ ಬಂದ್ ಬಿಡ್ತೈತೆ ತುಮಕೂರ್ಗೆ ಮಾಮ ನೀನ್ ಅಂತ ನಾನು ನಿಮ್ಮ ಅಮ್ಮ ಸತ್ತಗಲು ಹೋಗ್ ಬಂದಿದ್ದೀನಿ ಹೋಗಿದ್ದಾ ದೇವ್ರಣೆ ಕಣೆ ಓಕೆತ್ ಕಣೆ ಬೇಕಾರೆ ಯಾರ್ಗನ ಕೇಳ ಏನು ನೀನು ಬೇಕಾರೆ ಅವನ್ಗೆ ಬೇಕಾರೆ ಅವ್ನು ಸೂರಿಗ ಸೂರಿಗಾನ ಕೇಳು ಅವ್ನು ಯೋಗಿಗನ ಕೇಳು ಯಾರಿಗಾನ ಕೇಳು ನಮ್ಮಅಮ್ಮ ಸತ್ತಗಲು ಹೆಲಿಕಾಪ್ಟರ್ ಒರಿಜಿನಲ್ ಕಣೆ ಯೋ ಡೂಪ್ಲಿಕೇಟ್ ಅಲ್ಲ ಅವು ಅಂದ್ರೆ ಈಗ ಮಳೆಗಾಲ ಬಂದಿತ್ತಲ್ಲ ಈಗ ನೆನ್ನೆ ಮೊನ್ನೆ ಅಲ್ಲ ಒಂದು ಹದ್ನೈ ದಿವ್ಸದ ಮಳೆಗಾಲ ಅಲ್ವಾ ಅದಕ್ಕೆ ಅದಕ್ಕೆ ಡ್ರೈವರ್ ಏನೋ ಹುಷಾರಿಲ್ವಾ ಅಂತ ಬಂದಿಲ್ಲ ಅದಕ್ಕೆ ಅಲ್ಲೇ ನಿಲ್ಸಿದ್ರು ಈ ಸೋಮವಾರದಿಂದ ಬಿಡ್ತಾರಂತಪ್ಪ ಟಿಕೆಟ್ ಎಲ್ಲಿ ತಗೊಂಬೇಕು ಟಿಕೆಟ್ ಎಲ್ಲಿ ತಗೊಬೇಕು ಅದಕ್ಕೆ ಅಲ್ಲೇ ಮುನ್ಸಿಪಾಲ್ ಆಫೀಸ ಕೊಡ್ತಾರೆ ಹಿಂದ್ಗಡೆ ನಾವು ಇರೋದು ಒಳಗೆ ಮುನ್ಸಿಪಲ್ ಆಗಿ ಹೋಗಿ ನಾವು ಕೇಳಿ ಕೊಡ್ತಾರೆ ಪಂಚಾಯತ್ ಬರ್ಸ್ಕೊಂಡ್ ಹೋಗ್ಬೇಕು ಪಂಚಾಯತಿಗೆ ಏನಿಲ್ಲ ನಾವು ತುಮಕೂರು ಸುತ್ತಮುತ್ತ ಇರೋರೆಲ್ಲ ಅಲ್ಲಿ ಹೋಗ್ಬಿಟ್ಟಿ ನಾವು ಹೋಗಿ ಒಂದು ಡೇಟ್ ಒಂದು ಯಾವತ್ತು ಹೊರ್ಡ್ತೀವಿ ಅಂತ ಹೇಳ್ಬಿಟ್ಟು ಬುಕ್ ಮಾಡಿಸ್ಕೊಂಡು ಬಂದ್ರೆ ಕರ್ಕೊಂಡು ಕರ್ಕೊಂಡ್ಬತ್ತ ಇಂಥ ದಿವಸ ಬರ್ರಪ್ಪ ಅಂತ ಹೇಳ್ತಾ ದಿವಸ ಕರ್ಕೊಂಡ್ ಕರ್ಕೊಂಡ್ ಬರ್ತಾರೆ ಟಿಕೆಟ್ ಅದಕ್ಕೆ ಇಲ್ಲೇ ನಾವು ಯಾವ ಊರಿಗೆ ಹೋಗ್ತೀವಿ ಅಂತ ಈಗ ನಾನು ಮೊನ್ನೆ ಮಲೇಷಿಯಾಗೆ ಹೋಗಿದ್ನಲ್ಲ ಒಂಬೈನೂರ ಐವತ್ತೆರಡು ರೂಪಾಯಿ ಡಿಸ್ಕೌಂಟ್ ಎಲ್ಲ ಹೋಗಿ ಆಧಾರ್ ಕಾರ್ಡ್ ಇತ್ತಲ್ಲ ಮಲೇಷಿಯಾ ಹ್ಞೂ ಅಲ್ಲಿ ಏನಕ್ಕೆ ಹೋಗಿದ್ದೆ ಅಯ್ಯೋ ದೇವಸ್ಥಾನಕ್ಕೆ ಹೋಗಿದ್ದೆ ಕಣ್ಯಾ ಹಾ ಹ್ಮ್ ಈಗ ನೀನು ಬರಂಗಿದ್ರೆ ನಾಲ್ಕ್ ಜನ ಹೋಗ್ಬೋದ ಅಷ್ಟೇ ನೀನ್ ಜನ ಹೋಗಿದ್ರೆ ಆಧಾರ್ ಕಾರ್ಡ್ ಕೊಡು ಹೋಗಿನ ಈಗ ನಾಳೆಕ ಯಾವಾಗ ನಾವ್ ಹೋಗಿ ಬುಕ್ ಮಾಡ್ಕೊಂಡ್ ಬರೋಣ ಅವ್ರ ಯಾವತ್ ಡೇಟ್ ಕೊಡ್ತಾರೋ ಅವತ್ತು ಹೋಗ್ಬಿಟ್ ಬರೋಣ ಓ ನಿಂತ್ ಕೊಟ್ಬಿಡ್ತಾರೆ ಕಾಸಾ ನೀನ್ ಎಷ್ಟು ಅಂತ ಹೇಳಿದೆ ನೀ ಕೂಡ ಏನ ಐನೂರ ಸಾವಿರ ನಾತದ ದುಡ್ಡೆನ್ ತಗೊಂಡೆ ನೀನ್ ಊರ್ ಬಿಟ್ಬಿಡ್ತಾರ ಕೊಡ ಯಾವ ಕಾಸ ಯಾವ್ ಕಾಸ್ ಕೊಡು ಕಾಶ್ ಕೊಡಿ ಟಿಕೆಟ್ ಬುಕ್ ಮಾಡಿಕೊಡ್ಬೇಕು ಬತ್ತೀನಿ ಬರೋಂಗಾಯಿದ್ರೆ ಬತ್ತಿಯೇ ಈಗ ಇಲ್ವೋ ಹೇಳ ಅದನ್ನ ಅದೇನ್ ತ್ವಾಟ್ದಾಗ ಇರೋ ಕುರ್ಬಾ ಆಯ್ಕಲ್ ಹೋಗು ಅಂತ ಹೇಳಕ್ಕೆ ದುಡ್ಡು ಅದು ಯಾ ಕೊಡೋರಿ ಈಗ ದುಡ್ಡೇನ ಈಗ ಹ್ಮ್ ಬರ್ತೀಯ ಈಗ ನೀವು ಅದನ್ನ ಅದನ್ ಹೇಳಿ ಕರೆಕ್ಟಾಗೆ ನೋಡಪ್ಪಾ ಈಗ ನನ್ನ ಅದೆಂಥದ್ದೋ ಪಿಚ್ಚರ್ ಊರ ಐತೆ ಅಂತಲ್ಲ ರಾಮೋಜಿ ಪಿಚ್ಚರ್ ಊರು ರಾಮೋಜಿ ಫಿಲಂ ಹ್ಮ್ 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 ಹಾ ಅಲ್ಲಿಗೆ ಎಷ್ಟ ಅಂತಾರೆ ಅಲ್ಲಿ ಇನ್ನೆಷ್ಟ್ ಅಯ್ಯ ಇಲ್ಲಿಗೆ ಮಲೇಷಿಯಾ ಗೆ ಒಂಬೈನೂರ ಐವತ್ತ್ ಎರಡ್ ಅಂದ್ರೆ ಇಲ್ಲಿಗೆ ಒಂದು ಮುನ್ನೂರ್ ಐವತ್ತ್ ಹಚ್ಚಿ ಮುನ್ ನಾನೂರ್ ಇರ್ಬೇಕು ಅಷ್ಟೇನೆ ನಮ್ India ಅಲ್ವಾ ಅದು ನೀನು ಅಸಾಧ್ಯ ಇದ್ದವನು ನೀನು ನಿನ್ ತಿಮ್ಮಣ್ಣನ್ ಮಗ ಇದ್ಯಲ್ಲ ನೀನು ಬಹಳ ಕಟ್ರಿ ನನ್ ಮಗ ನೀನು ನೀನ್ ಹೆಚ್ಚು ಕಮ್ಮಿ ಎಲ್ಲ ಮೂರ್ ಪಟ್ಟಿ ಇಟ್ಕೊಂಡು ಹೇಳಿರ್ತೀಯ ನೋಡು ಅಲ್ಲ ನೀನು ಹಿಂಗೆ ಹೇಳಿ ಹೇಳ ಒಜ್ಜಿಗ್ ಮೋಸ ಮಾಡ್ಕೊಂಡು ಇನ್ನು ಇಷ್ಟ್ ಇನ್ನು ಹಿಂಗೆ ಎಷ್ಟು ಅಜ್ಜಿದಿರ್ಗೆ ಎಷ್ಟು ವಯಸ್ಸಾಗೆ ಎಷ್ಟ್ ಮನೆ ಹಾಳ್ ಮಾಡ್ಬಿಟ್ಟಿದ್ದೀನಿ ನೀನು ಹೋಗತ್ತ ಎಷ್ಟು ನೀರು ಎಲ್ಲಾ ಎಷ್ಟು ಹುಡ್ಗಿಯರು ಜೀವನ ಹಾಳು ಮಾಡಿದ ವಯಸ್ಸಾಗ ನೀನು ನೀನು ಕರೆಕ್ಟ್ ಆಗಿ ಯಾರಲ್ಲ ಮಾತಾಡೋನ್ಗೆಲ್ಲಾ ಮಾತಾಡೋಲ್ಲ ಬರ್ತಾ ಅಣ್ಣಯ್ಯಂತ ನಿನ ಅಣ್ಣಯ್ಯ ಅದ್ ಈಗ ಹೇಳ್ತೀನಿ ಈಗ ಅದ್ವೇ ಅಂತಾರೆ ಈಗ ಈಗ ಕೊಡ್ತೀನಿ ಹ ಇನ್ನೂರ ರೂಪಾಯಿ ಕೊಡ್ತೀನಿ ಕರ್ಕೊಂಡ್ ಹೋಗಿ ಕರ್ಕೊಂಡ್ ಬರ್ಬೇಕು ಹಾ ಅಡ್ವಾನ್ಸ್ ಇಪ್ಪತ್ತೈದು ರೂಪಾಯಿ ಹಾಕ್ತೀನಿ ನೋಡು ನೀನ್ ಸರಿಯಾದ ನೀನು ಒಂದ್ ಕೆಲ್ಸ ಕೆಲಸ ಒಂದ್ ಸೀರೆ ಉಟ್ಕೋ ಲಂಗ ಸೀರೆ ಜಾಕೆಟ್ ಸೀರೆ ಉಟ್ಕೊಂಡು ಒಂದ್ ಆಧಾರ್ ಕಾರ್ಡ್ ತಣ್ಣ ಮೆಂಗ್ ಹೋಗ್ಬಿಡ್ ನೀನ್ ಮತ್ತೀಗ ಎಲ್ಲ ಕಡೆ ಇಪ್ಪತ್ತ ಐದ್ ರೂಪಾಯಿ ಕರ್ಕೊಂಡು ಹೋಗ್ತಾರೆ ಹೆಲಿಕಾಪ್ಟರ್ ಕಣೆ ಕರ್ಕೊಂಡ್ ಹೋಗ್ತಿರೋದು ಯಾವ ಒಂಬೈನೂರ ಐವತ್ತೆರಡು ತಮಾಷೆಗೆ ಹೇಳಿದ್ದು ನಿನ್ಗೆ ಹದಿನೈದ್ ಸಾವಿರ ಇಪ್ಪತ್ ಸಾವಿರ ಆಗುತ್ತೆ ನೀನು ಅವನು ಯಾರೋ ಅವ್ನು ರಂಗಬಣ್ಣಗೆ ಅವ್ನ ಮುರ್ಸಿಂಗ್ ಎಲ್ಲಾರ್ಗುನು ನೀನು ಕರ್ಕೊಂಡ್ ಅಲ್ಲಿ ಇಲ್ಲಿಗ್ ಇಲ್ಲಿ ಹೋಗ್ತೀನಿ ಅಂತ ಹೇಳಿ ನೀನ್ ಎಲ್ಲ ಎಕ್ಸ್ಟ್ರಾ ಎಕ್ಸ್ಟ್ರಾ ಇಸ್ಕೊಂಡಿದ್ಯಾ ಅಂತ ಹೇಳಿದ್ರು ನಂಗೊಂದ್ಸರಿ ಅದಕ್ಕೆ ಒಂಬೈನೂರು ನೀನು ನನ್ನ ನನ್ನ ತಗ್ ಲಾಭ ಇಕ್ಕಂಬಡ ಒಳ್ತಕ್ ಬಂದಾಗ ಯಾವಾಗ ಎಡೆ ಮಟ್ಟ ಹೋಗಿ ಅಂತೆ ನಮ್ಮ ಎಲೆ ಇದು ಕುರುಬು ಏನು ಬೇಡ ನಮ್ಮ ಮನೆಗ್ ಸೋಲಾರ್ ಐತೆ ನೀನು ಏನಯ್ಯ ಯಾರನೋ ಒಂಬೈನೂರ ಐವತ್ತೇಳು ರೂಪಾಯಿ ಹೆಲಿಕಾಪ್ಟರ್ ಕರ್ಕೊಂಡು ಹೋಗ್ತಾರೆ ಅಂದ್ರೆ ಹೆಂಗ್ ಜಲ್ದಿ ರೆಡಿ ಆಗ್ಬಿಟ್ಟಿದೆ ನೋಡಿ ಹೇಳ್ತೀನಿ ಈಗ ಬರೀ ಯಾವ್ ನಾಳಿಕ ಹಬ್ಬ ಐತೆ ನಾಳಿಕ ಹಬ್ಬ ಐತೆ ನಿಂಗೆ ಯಾವ ಹೆಲಿಕಾಪ್ಟರ್ ಇಲ್ಲ ಪಲಿಕ್್ಯಾಪ್ಟರ್ ಇಲ್ಲ ನಿನ್ ಕರ್ಕೊಂಡು ಹೋಗ್ಬಿಟ್ರ ಅದೇ ಅವ್ರು ಚಡ್ಡಿ ಪಜ್ಜಿ ಎಲ್ಲ ಬಿಚ್ಕೊಂಡ್ ಮಾರ್ಸ್ಕೊಂಡು ಕಳ್ಸ್ಕೊಡ್ತಾರೆ ನಾಡ್ದು ಹಬ್ಬ ಐತ ಒಂದ್ ಕಾಯಿ ಕೊಡ್ಬಾ ಯಾವ ಹಾ ಅದನ್ನ ನಮ್ ಮನೆ ತಕ್ಕ ತಗೊಂಬ ಇನ್ನು ಬೇಕಾರ್ ಐವತ್ತು ರೂಪಾಯಿ ಹೆಚ್ಚಾಗ್ ಸೇರ್ಸ್ ಕೊಡ್ತೀನಿ ಇಲ್ಲಿಂದಾನೆ ಎತ್ಕೊಂಡ್ ಹೋಗೋಣ ಬರ್ಲಿ ಒಂದ್ ನಾಳೆ ಹಬ್ಬ ಐತೆ ಯಾವ್ದೇ ಟೂರ್ ಬರಲ್ಲ ನಾನು ಇಲ್ಲೂ ಬರಲ್ಲ ನಾಳೆ ಒಂದತ್ ಕಾಯಿ ಕೊಡಯ್ಯ ಒಂದತ್ ಕಾಯಿ ಕೊಡಯ್ಯ ನಮ್ಮ ಊರ ಜಾತ್ರೆ ಐತ್ ಓ ಇನ್ನೇನು ಬೇಡವಾ ಕೊಡಯ್ಯೋ ಒಂದ್ ಕಾಯಿ ಒಂದ್ ಕಾಯಿ rate ಎಷ್ಟ್ ಗೊತ್ತ ಇವಾಗ ಎಷ್ಟು ಎಂಬತ್ ರೂಪಾಯಿ ಆಗೈತೆ ಎಂಬತ್ ರೂಪಾಯಿ ಹಾ ಯೋ ಒಂದ್ ಕೊಣೆಯ ಒಂದಕ್ಕೆ ಎಷ್ಟಯ್ಯ ಒಂದಕ್ಕೆ ಕಣಲ್ಲ ಎಂಬತ್ತು ಅಯ್ಯ ನೀನು ಯಾವ್ದನ ಅಪ್ಪನ್ ಕಾಲು ಹಿಡ್ಕೊಂಡ್ ಎಲ್ಲ ಮೊನ್ನೆ ಎಲ್ಲ ಇತ್ತು ಹೋಯ್ತು ಈಗ ಹತ್ ರೂಪಾಯಿ ಹದಿನೈದು ರೂಪಾಯಿ ಬಂದೈತೆ ಹಾ ಕೊಡು ಅದೇ ನೀನ್ ಸಂಪಾದನೆ ಮಾಡಿರೋದಲ್ಲ ನಿಮ್ ಹೆಂಗಸರು ಕಡೆ ತಾಟನ್ ತಗೊಂಡು ಏನ್ ಯಾರನ್ನ ಜನಕ್ಕೆ ಹೆಲ್ಪ್ ಮಾಡು ಏನಾದ್ರು ಅಂದಿದ್ ನೀನು ఏ సంపాద రెజ హాక్కి సరియా కయితీని ఎల్డా తగ్బన్బింగ్ నమ్మూరిందే అక్కడ కళ్ కసు

ನಾವೇ ನಿಂಗುಸ್ರಾ ಹಿಂಗೆ ನಿಂಗುಸ್ರು ಕೊಟ್ಟು ಅವ್ರೇನೋ ಇದ್ ಮಾಡ್ಕೊಂತೀವಿ ಕೊಟ್ಟು ಪಾಪ ಅವ್ರ್ನ ಅಯೋಸ್ತಿದೀಯ ಅಂತ ಅಂದ್ರೆ ನಾವೆಲ್ಲಿಂದ ಮಾಡಕ್ ಕೊಡಣಪ್ಪ ನಿನ್ ಕಾಸ್ ಇಪ್ಪತ್ತು ರೂಪಾಯಿ ಕೊಟ್ಟಿದ್ದಾ ನಮ್ ಬಗ್ಗೆ ಅನ್ಯಾಯ ಮಾತಾಡಿದ್ರೆ ನಾಳೆ ಬಿಡ್ತೇವೆ ಹ್ಮ್ ಏನ್ ನೀನೇ ಕಟ್ಟು ಸಂಪಾದನೆ ಮಾಡಿರೋಂಗ ಯಾರನೇ ಅತ್ತೆ ಮಾವ ಬಿಟ್ಟೋಗಿದ್ರು ಇಕ್ಕಾ ಇಕ್ಕ ಇಕ್ಕಾ ನಂಗೆ ಬಟ್ಟೆ ದಿಕ್ಕಾ ಲಿಕ್ಕಾ ಇಕ್ಕಾ ಯಾವ ಕೃಷ್ಣ ಬೇಕಿತ್ತಪ್ಪ ನೀವ್ ಯಾರ್ ಮಾತಾಡ್ತಿರೋದು ಆ ವೆಂಕಟೇಶ ಆಚಾರ್ಯ ಅಂತ ವೆಂಕಟೇಶ ಆಚಾರ್ಯರು ಹಾ ಏನ್ ಮಾಡ್ತಿದೀಯಾ ನಿಮ್ಗ್ ಯಾರ್ ಬೇಕು ಏ ನಿನ್ಗೆ ಮಾಡಿದ್ ಕಣ ಹೇಳಿಯಾ ಹ್ಮ್ ಹಂಗೆ ಮಾಡಿ ನೀವು ಆ ಯಾರ್ ನೀವು ಏನ್ ಮಾಡ್ತೀಯಾ ನಿನ್ಗೆ ಬೆಳಿಗ್ಗೆ ಎದ್ದು ಮಾಡೋ ಕೆಲ್ಸ ಇರೋಲ್ಲ ಏನಿಲ್ಲ ಬೆಳಿಗ್ಗೆ ಎದ್ದು ನೋಡ್ತಿರ್ತೀಯಾ ಯಾರು ಅಂತೀಯಾ ನಾನು ರಮೇಶ ಓ ಯಾರು ಮೂಲ ಮನೆ ಕುರಿತಿ ರಮೇಶ್ ಅಣ್ಣ ಕುರಿ ತಿಮ್ಮಿ ಮಗ ನಾನು ಓ ರಮೇಶ್ ಅಣ್ಣ ಏನ್ ಮಾಡ್ತಿದ್ದೆ ತೋರ್ತಕ ಬಂದಿದ್ದೆ ಆವಾಗಲೂ ಇರ್ಲಿಲ್ಲ ಯಾಕ ಬೇಜಾರಾಯ್ತು ಮನೆ ತಗ ಮದ್ಗ ಕುಡಿದಾಗ ಅಂತ ಬಂದೆ ಹೌದಾ ನೀನ್ ಬರೀ ತೋಟ ಆಟ ತುಡಕೆ ಎಲ್ಲೂ ಇದ್ ಮಾಡ್ಕೊಂಡು ಎಲ್ಲ ಹೋಗ್ಲಿಲ್ವಾ ನೋಡ ಆಧಾರ್ ಕಾರ್ಡ್ ತಗೊಂಡು ದೇವಸ್ಥಾನಕ್ ಹೋಯ್ತು ನೀನ್ ಸಿಕ್ಕಿತ್ತು ಬಸ್ ಸ್ಟಾಂಡ್ ಫ್ರೀ ಆಗಿ ಆಧಾರ್ ಕಾರ್ಡ್ ತೋರಿಸಿ ಕಳಿಸ್ತಾರಂತೆ ಹ್ಮ್ ನಮ್ಗೆ ನೀನು ದುಡ್ಡು ಖರ್ಚು ಮಾಡ್ದೆ ಮನೆಗೆ ಮಡಿಕೊಂಡು ಎಲ್ಲಾ ಬೀರಾಗೆ ಆಗಿ ಮಡಿಕೊಂಡು ಓಡಾಡ್ತಿದ್ರೆ ಕೊಡ್ತಾರ ತಗಿ ಖರ್ಚು ಮಾಡು ನೀನು ಹೋಗ ನಾವೂನು ಅಲ್ಲ ನಾ ಎಲ್ಲಿ ಇಕ್ಕಿದೀವಿ ಇನ್ನೇನ್ ದುಡ್ದಿದಲ್ಲ ನಿನ್ ಮಗ ದುಡ್ದಿದ್ದು ನಿಂದು ಎಲ್ಲ ಟ್ರಂಕಾಯಿ ಮುಗಿದ್ವಿ ಇನ್ನೇನ್ ಮುಡಿಕೊಂಡು ಎಲ್ಲ ಎಲ್ಲ ನಾನು ಓ ಅಲ್ಲಿ ನಮ್ ಇದ್ಬಿಡು ಎಲ್ಲಾ ಅಟ್ನೆ ಹಾಕಿ ಜೋಡ್ ಸಿಕ್ಕಿದೀವಿ ನೀನ್ ಹೊಸ ತುಂಬ್ಕೊಂಡ್ ಹೋಗಿವಂತೆ ನಾವೇನ್ ಬರೋಲ್ಲ ನಮ್ಗೆ ಏನಾಗಬೇಕಾಗತ್ತೆ ಈಗ ನಾನುನು ಕೃಷ್ಣ ಅವನೇಮಿ ಎಲ್ಲೂ ಸೇರ್ಕೊಂಡು ಇದು ಅಂತಿದ್ದಿ ಹೋಗಣಂತ ಯಾವ್ ಕೃಷ್ಣ ಅನು ಮಲ್ಲೇಶನ ಮಗ ಇಲ್ಲಿ ಯಾರು ಮಲ್ಲೇಶ್ವಣ್ಣ ಅಂತ್ಯಾ ತಿಮ್ಮಾನನ್ ಮಗ ಅಂತ್ಯಾ ಏ ಹೇಳ್ರಿ ಇಲ್ಲಿ ನಿನ್ಗೆ ಯಾರನ ಆಗ್ಲಿ ನಿನ್ನ ನಿನ್ಗಿಂತ ಚಿಕ್ಕ ಹುಡುಗುರ್ ಎಸ್ ಕೇಳಿದ್ರೆ ಹಿಂಗ ಗೊತ್ತಾ ನಿನ್ ಆಲಿ ಎಲ್ಲ ಮುಗ್ಸೆಲ್ಲ ಮುಗ್ ಮಾಡ್ಕೊಂಡು ಆಲಿ ಎಷ್ಟು ನಿಂಗ್ ವಯ್ಸು ಏಯ್ ನನ್ಗಿನ್ನ ಇವಾಗ ಹತ್ತೊಂಬತ್ತು ಏ ಬಿಟ್ಟಾಗ ನಾಟಕ ಅದು ಈಗ ಬತ್ತಿಯಾ

ಕಾರ ಯಾವ್ ತಮ್ಮ ಎಂತ ಎಂತದು ಕಾರು